ಡಿಸೆಂಬರ್ ಜನವರಿ ಬಂತು ಅಂದ್ರೆ ಎಲ್ಲೆಲ್ಲೂ ಮಂಜು ಸುರಿಯುತ್ತೆ. ನಿಲ್ದಾಣದಲ್ಲಿ ಮಂಜು ಹೆಚ್ಚಾದಾಗ, ಮಂಜು ತುಂಬ ದಟ್ಟವಾಗಿ ಹರಡಿದಾಗ, ರನ್ವೇ ಕಾಣದೇ ಇದ್ದಾಗ ವಿಮಾನಗಳೆಲ್ಲ ವಿಮಾನ ನಿಲ್ದಾಣದ ಸುತ್ತಲೂ ಗಿರಿಕಿ ಹೊಡಿತಾ ಇರುತ್ತೆ. ಮಂಜು ಕಡಿಮೆಯಾದಾಗ ಇಳಿಬೇಕು. ಇಲ್ಲ ಸದ್ಯದಲ್ಲಿ ಕಡಿಮೆ ಆಗೋ ರೀತಿ ಇಲ್ಲ, ಸಾಧ್ಯತೆಯೇ ಇಲ್ಲ ಅಂದರೆ ಹತ್ತಿರದಲ್ಲಿರ್ತಕ್ಕಂಥ ಬೇರೆ ಊರುಗಳಿಗೆ ಹೋಗಿ ಅಲ್ಲಿ ವಿಮಾನ ಇಳಿಬೇಕಾಗುತ್ತೆ. ಮಂಜು ಅಷ್ಟು ದಟ್ಟವಾಗಿ ಆವರಿಸುತ್ತೆ. ಇಷ್ಟು ದಟ್ಟವಾಗಿ ಮಂಜು ಆವರಿಸಬೇಕಾದ್ರೆ ಎಷ್ಟಿರಬಹುದು ಮಂಜಿನ ಒಟ್ಟು ಪ್ರಮಾಣ? ಅಮೆರಿಕದಲ್ಲಿ ಇದ್ದಂತಹ ಒಂದು ಸಂಸ್ಥೆ, ವಾಷಿಂಗ್ಟನ್ನಲ್ಲಿದೆ ಇದು, ಬ್ಯೂರೋ ಆಫ್ ಸ್ಟ್ಯಾಂಡರ್ಡ್ಸ್ ಎನ್ನುವ ಒಂದು ಸಂಸ್ಥೆ. ಅಲ್ಲಿನ ಅಧಿಕಾರಿ ಏನ್ ಮಾಡ್ದ, ಲೆಕ್ಕ ಹಾಕ್ಬಿಟ್ಟು ಈಗ ನ್ಯೂಯಾರ್ಕ್ ನಗರದ ಮೇಲೆ ನೆಲದಿಂದ ಒಂದು 100 ಅಡಿವರೆಗೂ ದಟ್ಟವಾಗಿ ಮಂಜು ಕವಿದಿದೆ ಅಂತ ಭಾವಿಸೋಣ. ಇಷ್ಟು ಮಂಜು ಇದನ್ನ ನೀರಾಗಿ ಪರಿವರ್ತಿಸಿದ್ರೆ ಎಷ್ಟಾಗಬಹುದು? ಲೆಕ್ಕಾಚಾರ ಮಾಡಿ ಹೇಳದ್ನಂತೆ, ಒಂದು ಲೋಟಕ್ಕಿಂತಲೂ ಕಮ್ಮಿ ನೀರು ಅದು ಮಂಜಾಗಿ ಪರಿವರ್ತನೆ ಆದಾಗ ಇಡೀ ನ್ಯೂಯಾರ್ಕ್ ನಗರವನ್ನ ಆವರಿಸುವಷ್ಟು ದಟ್ಟ ಮಂಜಾಗಿ ಪರಿವರ್ತನೆ ಆಗುತ್ತಂತೆ ಒಂದು ಲೋಟದ ನೀರು. ಈ ಒಂದು ಪ್ರಕರಣದಿಂದ, ವೈಜ್ಞಾನಿಕ ಸತ್ಯದಿಂದ ನಮ್ಮ ಬದುಕಿಗೆ ಸಂಬಂಧಪಟ್ಟ ಹಾಗೆ ಕೆಲವು ಪಾಠಗಳನ್ನ ಕಲಿಬಹುದು. ನಮಗೆ ಬರುವಂತ ಕಷ್ಟಗಳು ಏನಿದೆ ಅದು ವಾಸ್ತವದಲ್ಲಿ ಒಂದು ಲೋಟಕ್ಕಿಂತಲೂ ಕಮ್ಮಿ ಇರುತ್ತೆ, ಬಹಳ ಚಿಕ್ಕದಾಗಿರುತ್ತೆ ಕಷ್ಟ. ಆದರೆ ಆ ಕಷ್ಟ ಏನಾಗಿರುತ್ತೆ, ಅದು ಆವಿಯಾಗಿ ಆವಿಯ ರೂಪದಲ್ಲಿ ಮಂಜಿನ ರೂಪದಲ್ಲಿ ಹರಡಿದಾಗ ನಮಗೆ ಮುಂದೆ ಬದುಕಲ್ಲಿ ದಾರಿನೇ ಕಾಣದೆ ದಟ್ಟವಾಗಿ ಕವಿದುಕೊಂಡು ಏನೂ ಗೊತ್ತಾಗದೆ ಕಷ್ಟ ಪಡ್ತೇವೆ, ವಿಲಿ ವಿಲಿ ಒದ್ದಾಡ್ತೇವೆ, ದೇವರನ್ನ ಬೈತೇವೆ, ಅಪ್ಪ ಅಮ್ಮಂದ್ರನ್ನ ಬೈತೇವೆ, ನಮ್ಮನ್ನ ನಾವೇ ಬೈಕೋತೇವೆ, ನಮ್ಮ ಹಣೆ ಬರಹ ಅಂತ ಹೇಳಿ ಹಣೆ ಬರಹವನ್ನು ಬೈತೇವೆ, ಎಲ್ಲ ಮಾಡ್ತೇವೆ. ಆದರೆ ನಾವು ಮಾಡಬೇಕಾದದ್ದು ಏನು ಅಂತ ಹೇಳ್ತಂದ್ರೆ, ಪ್ರಖರವಾದ ತೀಕ್ಷ್ಣತೆಯಿಂದ ಕೂಡಿದ ಒಂದು ವಿಶ್ಲೇಷಣೆ, ಬುದ್ಧಿಯನ್ನ ಉಪಯೋಗಿಸಿ ಯಾಕೆ ಈ ಕಷ್ಟ ಬಂತು ಅಂತ ಕ್ರಮಬದ್ಧವಾಗಿ ಆಲೋಚನೆ ಮಾಡ್ತು ಅಂದ್ರೆ, ವಿಶ್ಲೇಷಣೆ ಮಾಡ್ತು ಅಂದ್ರೆ ನಮಗೆ ಎಲ್ಲಿ ತಪ್ಪಾಗಿದೆ ಅನ್ನೋದು ಗೊತ್ತಾಗುತ್ತೆ. ಅದನ್ನ ತಿಳ್ಕೊಂಡು ತಿದ್ದುಕೊಂಡ್ರೆ ಆಗ ಈ ಮಂಜು ಸೂರ್ಯ ಬಂದ್ರೆ ಹೇಗೆ ಹೋಗುತ್ತೋ ಕ್ಷಣ ಮಾತ್ರದಲ್ಲಿ ನಮ್ಮ ಬದುಕಿನ ಕಷ್ಟಗಳೆಲ್ಲ ಕರಗಿ ಹೋಗುತ್ತೆ. ಹಾಗಾಗಿ ಬದುಕಲ್ಲಿ ಬರುವಂತಹ ಎಷ್ಟೇ ದೊಡ್ಡ ಕಷ್ಟ ಆದರೂ ಅದಕ್ಕೆ ಮೂಲ ಕಾರಣ ತುಂಬಾ ಚಿಕ್ಕದಾಗಿರುತ್ತೆ. ಆ ಮೂಲ ಕಾರಣವನ್ನ ಹುಡುಕಿ ತೆಗೆದು ಬಿಟ್ರೆ ಬದುಕು ನಿರಾಳವಾಗಿರುತ್ತೆ. ಹಾಗಾಗಿ ಕಷ್ಟ ಬಂತು ಅಂತ ಎದೆಗುಂದಬಾರದು, ತಾಳ್ಮೆಯಿಂದ ನಿಧಾನವಾಗಿ ಆಲೋಚನೆ ಮಾಡಿದ್ರೆ ಪರಿಹಾರ ಖಂಡಿತ ಹೊಳೆಯುತ್ತೆ.